ಶ್ರಾವಣ ಮಾಸ ಶುಕ್ರವಾರವಿಂದು ಭಾವ ತುಂಬಿ ಲಕ್ಷ್ಮಿಯ ಪೂಜಿಸಿರಿಂದು. ಶ್ರಾವಣ ಮಾಸ ಶುಕ್ರವಾರವಿಂದು ಭಾವ ತುಂಬಿ ಲಕ್ಷ್ಮಿಯ ಪೂಜಿಸಿರಿಂದು. ಅಷ್ಟರೂಪದಿ ಬರುವ ಅಷ್ಟೈಶ್ವರ್ಯ ಕೊಡುವ, ಅಷ್ಟರೂಪದಿ ಬರುವ ಅಷ್ಟೈಶ್ವರ್ಯ ಕೊಡುವ ಅಷ್ಟಲಕ್ಷ್ಮಿಯ ಕೃಪೆಯ ಪಡೆಯಿರಿಂದು, ಅಷ್ಟಲಕ್ಷ್ಮಿಯ ಕೃಪೆಯ ಪಡೆಯಿರಿಂದು, ಅಷ್ಟಲಕ್ಷ್ಮಿಯ ಕೃಪೆಯ ಪಡೆಯಿರಿಂದು. ಕಷ್ಟಗಳೆಲ್ಲವ ಕಳೆವವಳು ತಾಯಿ, ನಿಷ್ಠೆ ಶ್ರದ್ಧೆ ಭಕ್ತಿಗೆ ಒಲಿವಳು. ಕಷ್ಟಗಳೆಲ್ಲವ ಕಳೆವವಳು ತಾಯಿ, ನಿಷ್ಠೆ ಶ್ರದ್ಧೆ ಭಕ್ತಿಗೆ ಒಲಿವಳು. ದುಷ್ಟ ಬುದ್ಧಿಗಳನ್ನು ಶಿಕ್ಷಿಸುವಳು, ಶಿಷ್ಟ ಜನರ ಸಂರಕ್ಷಿಸುವಳು, ಶಿಷ್ಟ ಜನರ ಸಂರಕ್ಷಿಸುವಳು. ಶ್ರಾವಣ ಮಾಸ ಶುಕ್ರವಾರವಿಂದು ಭಾವ ತುಂಬಿ ಲಕ್ಷ್ಮಿಯ ಪೂಜಿಸಿರಿಂದು, ಭಾವ ತುಂಬಿ ಲಕ್ಷ್ಮಿಯ ಪೂಜಿಸಿರಿಂದು, ಪೂಜಿಸಿರಿಂದು. ಪ್ರಕೃತಿ ಸ್ವರೂಪಳು ಸುಕೃತಿ ಮಾಡುವಳು, ಪ್ರಕೃತಿ ಸ್ವರೂಪಳು ಸುಕೃತಿ ಮಾಡುವಳು. ವಿಕೃತ ಬುದ್ಧಿಗಳ ಬಿಡಿಸುವಳು, ವಿಕೃತ ಬುದ್ಧಿ ಬಿಡಿಸುವಳು. ಅಪ್ರಾಕೃತವಾದ ದೇಹವುಳ್ಳವಳು, ಅಪ್ರಾಕೃತವಾದ ದೇಹವುಳ್ಳವಳು ಸ್ವಪ್ರಕಾಶದಿಂದ ಬೆಳಗುವಳು ತಾಯೆ, ಸ್ವಪ್ರಕಾಶದಿಂದ ಬೆಳಗುವಳು, ಬೆಳಗುವಳು. ಶ್ರಾವಣ ಮಾಸ ಶುಕ್ರವಾರವಿಂದು ಭಾವ ತುಂಬಿ ಲಕ್ಷ್ಮಿಯ ಪೂಜಿಸಿರಿಂದು, ಭಾವ ತುಂಬಿ ಲಕ್ಷ್ಮಿಯ ಪೂಜಿಸಿರಿಂದು.
ಎಲ್ಲಕ್ಕೂ ಮೂಲ ಅಷ್ಟಲಕ್ಷ್ಮಿಗೆ ನಮಿಸುವ, ಎಲ್ಲಕ್ಕೂ ಮೂಲ ಆದಿಲಕ್ಷ್ಮಿಗೆ ನಮಿಸುವ, ಬಲ್ಲವಳಾದ ವಿದ್ಯಾಲಕ್ಷ್ಮಿಯ ಸ್ತುತಿಸುವ, ಎಲ್ಲಕ್ಕೂ ಮೂಲ ಆದಿಲಕ್ಷ್ಮಿಯ ನಮಿಸುವ, ಬಲ್ಲವಳಾದ ವಿದ್ಯಾಲಕ್ಷ್ಮಿಯ ಸ್ತುತಿಸುವ, ನಿಲ್ಲಮ್ಮ ಎಂದು ಗಜಲಕ್ಷ್ಮಿಯ ಬೇಡುವ, ನಿಲ್ಲಮ್ಮ ಎಂದು ಗಜಲಕ್ಷ್ಮಿಯ ಬೇಡುವ, ಎಲ್ಲವೂ ನಿನ್ನದೇ ವಿಜಯಲಕ್ಷ್ಮಿ ಎನ್ನುವ, ಎಲ್ಲವೂ ನಿನ್ನದೇ ವಿಜಯಲಕ್ಷ್ಮಿ ಎನ್ನುವ. ಶ್ರಾವಣ ಮಾಸ ಶುಕ್ರವಾರವಿಂದು ಭಾವ ತುಂಬಿ ಲಕ್ಷ್ಮಿಯ ಪೂಜಿಸಿರಿಂದು ಪೂಜಿಸಿರಿಂದು. ಸಂತಾನ ಲಕ್ಷ್ಮಿ ಸತ್ಪ್ರಜೆ ನೀಡೆನ್ನುವ, ಸಂತಾನ ಲಕ್ಷ್ಮಿ ಸತ್ಪ್ರಜೆ ನೀಡೆನ್ನುವ, ಚಿಂತಿಸಿ ವೀರಲಕ್ಷ್ಮಿಗೆ ಶರಣಾಗುವ, ಚಿಂತಿಸಿ ವೀರಲಕ್ಷ್ಮಿಗೆ ಶರಣಾಗುವ, ಚಂದದ ಧನಲಕ್ಷ್ಮಿ ಕಾಪಾಡೆನ್ನುವ, ಅಂದದ ಧಾನ್ಯ ಲಕ್ಷ್ಮಿಗೆ ಕೃಪೆ ಬೇಡುವ, ಅಂದದ ಧಾನ್ಯ ಲಕ್ಷ್ಮಿ ಕೃಪೆಯ ಬೇಡುವ, ಕೃಪೆಯ ಬೇಡುವ. ಶ್ರಾವಣ ಮಾಸ ಶುಕ್ರವಾರವಿಂದು ಭಾವ ತುಂಬಿ ಲಕ್ಷ್ಮಿಯ ಪೂಜಿಸಿರಿಂದು, ಭಾವ ತುಂಬಿ ಲಕ್ಷ್ಮಿಯ ಪೂಜಿಸಿರಿಂದು ಪೂಜಿಸಿರಿಂದು, ನಿನ್ನ ದಯೆಯು ಸದಾ ಇರಲಿ ಎನ್ನುವ, ನಿನ್ನ ದಯೆಯು ಸದಾ ಇರಲಿ ಎನ್ನುವ, ಎನ್ನ ತಪ್ಪು ತಿದ್ದಿ ರಕ್ಷಿಸಮ್ಮ ಎನ್ನುವ, ಎನ್ನ ತಪ್ಪು ತಿದ್ದಿ ರಕ್ಷಿಸಮ್ಮ ಎನ್ನುವ, ಚೆನ್ನ ಬಾಲಗೋಪಾಲ ವಿಠಲನ ಸಹಿತ, ಚೆನ್ನ ಬಾಲಗೋಪಾಲ ವಿಠಲನ ಸಹಿತ, ನಿನ್ನ ಆಗಮನವಾಗಲಿ ತಾಯೆ ಎನ್ನುವ, ನಿನ್ನ ಆಗಮನವಾಗಲಿ ತಾಯೆ ಎನ್ನುವ, ನಿನ್ನ ಆಗಮನವಾಗಲಿ ತಾಯೆ ಎನ್ನುವ.
ತಾಯೇ ಬಾ ಎನ್ನುವ. ಶ್ರಾವಣ ಮಾಸ ಶುಕ್ರವಾರವೂ ಇಂದು ಭಾವ ತುಂಬಿ ಲಕ್ಷ್ಮಿಯ ಪೂಜಿಸಿರೆಂದು. ಅಷ್ಟರೂಪದಿ ಬರುವ ಅಷ್ಟೈಶ್ವರ್ಯ ಕೊಡುವ ಅಷ್ಟಲಕ್ಷ್ಮಿಯ ಕೃಪೆಯ ಪಡೆಯಿರಿಂದು, ಅಷ್ಟಲಕ್ಷ್ಮಿಯ ಕೃಪೆಯ ಪಡೆಯಿರಿಂದು, ಅಷ್ಟಲಕ್ಷ್ಮಿಯ ಕೃಪೆಯ ಪಡೆಯಿರಿಂದು, ಪಡೆಯಿರಿಂದು. ಧನ್ಯವಾದಗಳು.